ಹಾಸನದಲ್ಲಿ ಸಂಭವಿಸ್ತಾ ಇರೋ ಸಾಲು ಸಾಲು ಹೃದಯಾಘಾತಕ್ಕೆ ಕಾರಣ ಹುಡುಕೋದು ತಜ್ಞರಿಗೂ ಸವಾಲಾಗ್ಬಿಟ್ಟಿದೆ. ಚಾಮರಾಜನಗರದಿಂದ ಬೀದರ್ವರೆಗೂ ಸದ್ಯ ಇದೊಂದೇ ಚಿಂತೆ. ಕೋವಿಡ್ ವ್ಯಾಕ್ಸಿನ್ ಅಡ್ಡ ಪರಿಣಾಮ ಅಂತಿದ್ದವರಿಗೆ ಐಸಿಎಂಆರ್ ಹಾಗೆಯೇ ತಜ್ಞರು ವರದಿ ಮೂಲಕ ಇದು ಕಾರಣವಲ್ಲ ಅಂತ ಸಾಕ್ಷ್ಯ ಕೊಟ್ಟಿದ್ದಾರೆ. ಹಾಗಾದ್ರೆ ಅಸಲಿಗೆ ಹೃದಯಾಘಾತ ಸಂಭವಿಸ್ತಾ ಇರೋದು ಯಾಕೆ? ತಜ್ಞರು ಕೊಡ್ತಾ ಇರುವ ಕಾರಣಗಳೇನು? ಈ ವರದಿ ನೋಡಿ.
ಹೃದಯ ಆಘಾತ, ಸಾವೇ ನಿಗೂಢ. ಕೋವಿಡ್ ಲಸಿಕೆ ಸೇಫ್, ವರದಿ ಬಹಿರಂಗ. ಕರುನಾಡಲ್ಲಿ ಹೃದಯಾಘಾತ ಅನ್ನೋ ಹೆಮ್ಮಾರಿ ಸೃಷ್ಟಿಸಿರೋ ಭಯ ಅಷ್ಟಿಷ್ಟಲ್ಲ. ಕನಸು ಮನಸ್ಸಲ್ಲೂ ಜನ ಬೆಚ್ಚಿ ಬೀಳುತ್ತಿದ್ದಾರೆ. ಮಹಾಮಾರಿ ಹಾರ್ಟ್ ಅಟ್ಯಾಕ್ಗೆ ಎಂತೆಂಥವರು ಬಲಿಯಾಗ್ತಿದ್ದಾರೆ. ಮಾತಿಲ್ಲ, ಕಥೆಯಿಲ್ಲ, ಖುಷಿ ಖುಷಿಯಾಗಿದ್ದವರು ಕ್ಷಣಾರ್ಧದಲ್ಲಿ ಸಾವಿನ ಮನೆ ಸೇರಿದ್ದಾರೆ. ಇಷ್ಟೆಲ್ಲ ಸಾವು ನೋವಾಗ್ತಿದ್ರೂ ಇದಕ್ಕೆ ನಿಖರ ಕಾರಣ ಏನು ಅನ್ನೋದು ಮಾತ್ರ ನಿಗೂಢ. ಸಿಎಂ ಸಿದ್ದರಾಮಯ್ಯ ಕೋವಿಡ್ ಲಸಿಕೆಯೇ ಹೃದಯಾಘಾತಕ್ಕೆ ಕಾರಣ ಅನ್ನೋ ಕಲ್ಲು ಬೀಸಿದ್ರು. ಆದ್ರೆ ಇದೆಲ್ಲ ಸುಳ್ಳು. ಹಾರ್ಟ್ ಅಟ್ಯಾಕ್ಗೆ ಲಸಿಕೆ ಕಾರಣ ಅಲ್ಲ ಅಂತ ತಜ್ಞರು ಬಹಿರಂಗಪಡಿಸಿದ್ದಾರೆ. ಇನ್ನು ಸಿಎಂ ಸಿದ್ದರಾಮಯ್ಯ ಕೋವಿಡ್ ಲಸಿಕೆ ಹೃದಯಾಘಾತಕ್ಕೆ ಕಾರಣವಾಗಿರಬಹುದು ಅನ್ನೋ ಬಾಂಬ್ ಹಾಕಿದ್ರು. ಸಾವಿಗೆ ಲಸಿಕೆ ಕಾರಣವಲ್ಲ ಅಂತ ಜಯದೇವ ತಜ್ಞರು ಐಸಿಎಂಆರ್ ಮತ್ತು ಏಮ್ಸ್ ವರದಿ ಬಹಿರಂಗಪಡಿಸಿದೆ. ಜೀವನ ಶೈಲಿ, ಆಹಾರ ಪದ್ಧತಿ ಕಾರಣ ಆಗಿರಬಹುದು ಅಂತ ಹೇಳಿದ್ದಾರೆ. ಹಾಗಾದ್ರೆ ಕೋವಿಡ್ ಲಸಿಕೆ ಬಗ್ಗೆ ಜಯದೇವ ತಜ್ಞರು ಕೊಟ್ಟ ವರದಿಯಲ್ಲಿ ಏನಿದೆ ಅಂತ ನೋಡೋದಾದ್ರೆ, ತೂಕ, ಧೂಮಪಾನ ಹೃದಯಾಘಾತಕ್ಕೆ ಕಾರಣ ಇರಬಹುದು. ಜೊತೆಗೆ ಫಾಸ್ಟ್ ಫುಡ್, ಅನುವಂಶೀಯತೆ ಹಾಗೂ ಜೀವನ ಶೈಲಿ ಹೃದಯಾಘಾತಕ್ಕೆ ಕಾರಣ ಆಗಿರಬಹುದು. ಅತಿಯಾದ ಬೊಜ್ಜು, ಮಾಂಸ ಸೇವನೆ, ಮದ್ಯಪಾನ, ಅತಿಯಾದ ಮಾಂಸ ಸೇವನೆಯಿಂದ ಕೊಲೆಸ್ಟ್ರಾಲ್ ಹೆಚ್ಚಳದಿಂದ ಹಾರ್ಟ್ ಅಟ್ಯಾಕ್ ಆಗೋ ಸಾಧ್ಯತೆ ಇದೆ. ಆದರೆ ಕೋವಿಡ್ ನೈನ್ಟೀನ್ ಲಸಿಕೆಯಿಂದ ಹೃದಯಾಘಾತ ಆಗಿಲ್ಲ ಎಂದು ವರದಿ ನೀಡಿದ್ದಾರೆ. ಇನ್ನು ಐಸಿಎಂಆರ್ ಏಮ್ಸ್ ವರದಿಯಲ್ಲಿ ಏನಿದೆ ಅನ್ನೋದನ್ನ ನೋಡೋದಾದ್ರೆ, ಹೃದಯಾಘಾತದಿಂದ ದಿಢೀರ್ ಸಾವುಗಳಿಗೆ ಲಸಿಕೆ ಕಾರಣವಲ್ಲ. ಕೋವಿಡ್ ಲಸಿಕೆಗೂ ಹೃದಯಾಘಾತಕ್ಕೂ ಲಿಂಕ್ ಮಾಡಬಾರದು. ಜೀವನ ಶೈಲಿ ಹಾಗೂ ಆಹಾರ ಪದ್ಧತಿ ಹೃದಯಾಘಾತಕ್ಕೆ ಕಾರಣ. ಕೆಲ ಕಾಯಿಲೆಗಳ ಕಾರಣಕ್ಕೂ ಹೃದಯಾಘಾತಗಳು ಆಗುತ್ತವೆ ಅಂತ ಐಸಿಎಂಆರ್ ಏಮ್ಸ್ ವರದಿ ಬಗ್ಗೆ ಕೇಂದ್ರ ಉಲ್ಲೇಖಿಸಿದೆ.
ವ್ಯಾಕ್ಸಿನ್ಗೂ ಅದಕ್ಕೂ ಸಂಬಂಧ ಬಹಳ ಕಡಿಮೆ ಅಂತಾರೆ. ಈಗ ನಾವು M R N A vaccine ಅಂತ ಏನು ಹೊರದೇಶಗಳಲ್ಲಿ ತಗೊಳ್ತಾ ಇದ್ದರು, ಅದರಲ್ಲಿ ಸಹ ಒಂದು ಲಕ್ಷ ಜನರು ಏನಾದರೂ ಲಸಿಕೆ ತಗೊಂಡ್ರೆ ಅದರಲ್ಲಿ ಒಬ್ಬರಿಗೆ ಇಬ್ಬರಿಗೆ ಬರುತ್ತೆ ಅಂತ. ಅಂದರೆ ಸ್ಟ್ಯಾಟಿಸ್ಟಿಕಲಿ ಅಷ್ಟೊಂದು ಇಂಪಾರ್ಟೆಂಟ್ ಏನಿಲ್ಲ ಅಂತ. ವೇಸ್ ಲಸಿಕೆಯಿಂದ ಹೃದಯಾಘಾತ ಆಗೋ ಸಾಧ್ಯತೆಗಳು ತೀರಾ ಕಡಿಮೆ. ಜೀವನ ಶೈಲಿ ಹಾಗೂ ಆಹಾರ ಪದ್ಧತಿ ಬಹಳ ಮುಖ್ಯ ಕಾರಣ.
ಹಾಸನದ ಮೃತರ ಮನೆಗಳಿಗೆ ತಜ್ಞರ ತಂಡ. ಹಾಸನದ ಸರಣಿ ಹೃದಯಾಘಾತ ಸಾವಿನ ಕುರಿತು ಸರ್ಕಾರ ರಚಿಸಿರೋ ತಜ್ಞರ ಸಮಿತಿ ತನಿಖೆ ಆರಂಭಿಸಿದೆ. ಜಯದೇವ ನಿರ್ದೇಶಕ ಡಾಕ್ಟರ್ ರವೀಂದ್ರನಾಥ್ ನೇತೃತ್ವದ ಕಮಿಟಿ ಅಧ್ಯಯನ ನಡೆಸುತ್ತಿದೆ. ಇದರ ಬೆನ್ನಲ್ಲೇ ಹಾಸನದಲ್ಲಿ ಡಿಎಚ್ಒ ನೇತೃತ್ವದ ತನಿಖಾ ತಂಡ ಮೃತರ ಮನೆಗಳಿಗೆ ಭೇಟಿ ನೀಡಿ ಮಾಹಿತಿ ಕಲೆ ಹಾಕ್ತಿದೆ. ಸಾವನ್ನಪ್ಪಿದ ಇಪ್ಪತ್ತೈದು ಮಂದಿ ಮನೆಗೂ ಹೋಗಿ ಅವರ ಆರೋಗ್ಯ ಹೇಗಿತ್ತು, ಆಹಾರ ಪದ್ಧತಿ ಹೇಗಿತ್ತು ಅನ್ನೋದರ ಬಗ್ಗೆ ವಿಚಾರಿಸಿದ್ದಾರೆ.
ಇಲ್ಲ, ಬೆಳ್ ಬೆಳಗ್ಗೆ ಬೇಗ ಎದ್ದೇಳೋರು, ಬೇಗ ಎದ್ದು ಯೋಗ, ವಾಕಿಂಗು ಎಲ್ಲ ಮಾಡ್ತಿದ್ರು.
ಎಷ್ಟೊತ್ತಿಗೆ
ಫುಡ್ಡು ಅಷ್ಟೇ, ಎಲ್ಲ ಹೆಲ್ತಿ ಫುಡ್ಡೇ ತಿಂತಾ ಇದ್ದಿದ್ದು ಅವರು. ಬೆಳಗ್ಗೆ ಹತ್ತುವರೆ ಅಷ್ಟೊತ್ತಿಗೆ ಹೋಗೋರು, ಮತ್ತು ಮಧ್ಯಾಹ್ನ ಊಟಕ್ಕೆ ಬರೋರು ಒಂದೂವರೆ ಎರಡು ಗಂಟೆಗೆ, ಮತ್ತೆ ಎಂಟು ಎಂಟೂವರೆಗೆ ವಾಪಸ್ ಬರೋರು ರಾತ್ರಿ.
ಹ್ಮ್ ಆರೋಗ್ಯವಾಗಿದ್ದರು.
ಹ್ಞೂ, ಹೆಲ್ತಿಯಾಗಿದ್ದರು. ಬಿ ಪಿ ಶುಗರ್ ಒಂದು ಸ್ವಲ್ಪ ಇತ್ತು.
ಟ್ಯಾಬ್ಲೆಟ್ ತಗೊತಿದ್ರ?
ಹ್ಞೂ, ಟ್ಯಾಬ್ಲೆಟ್ ತಗೋತಾ ಇದ್ರು. ಇಲ್ಲ, ನಾನ್ ವೆಜ್ ಅವ್ರು ಜಾಸ್ತಿ ತಿಂತಾ ಇರಲಿಲ್ಲ.
ಇನ್ನು ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಜನ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ ಅಂತ ನೋಡೋದಾದ್ರೆ, ಹಾಸನದಲ್ಲಿ ಎರಡು ತಿಂಗಳಲ್ಲಿ ಹೃದಯಾಘಾತಕ್ಕೆ ಇಪ್ಪತ್ತೈದು ಮಂದಿ ಬಲಿಯಾಗಿದ್ದಾರೆ. ಬೀದರ್ನಲ್ಲಿ ಎರಡು ತಿಂಗಳಲ್ಲಿ ನಾಲ್ಕು ಮಂದಿ ಸಾವನ್ನಪ್ಪಿದ್ರೆ, ಗದಗದಲ್ಲಿ ಕಳೆದ ಆರು ತಿಂಗಳಲ್ಲಿ ಇಪ್ಪತ್ತೊಂಬತ್ತು ಜನ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಹಾಗೆ ಯಾದಗಿರಿಯಲ್ಲಿ ಎರಡು ತಿಂಗಳಲ್ಲಿ ಎಂಟು ಜನ ಹೃದಯಾಘಾತಕ್ಕೆ ಬಲಿಯಾಗಿದ್ರೆ, ತುಮಕೂರಲ್ಲಿ ಕಳೆದ ಆರು ತಿಂಗಳಲ್ಲಿ ಹನ್ನೊಂದು ಮಂದಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಇನ್ನು ಚಿಕ್ಕಬಳ್ಳಾಪುರದಲ್ಲಿ ಎರಡು ತಿಂಗಳಲ್ಲೇ ಹದಿನಾಲ್ಕು ಜನ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ.
ಇದಕ್ಕೆ ಕಾರಣ ಅಂತಂದರೆ ಒಂದು ಕೆಲಸದ ಒತ್ತಡ ಇರ್ಬೋದು. ಈ ಒಂದು ಸ್ಪರ್ಧಾತ್ಮಕ ಬದುಕಿನಲ್ಲಿ ಮನುಷ್ಯ ಏನಂತಂದರೆ ಮಾನಸಿಕ ಒತ್ತಡಕ್ಕೆ ಒಳಗಾಗಿ ಮಾನಸಿಕ ಒತ್ತಡಕ್ಕೆ ಒಳಗಾಗಿ ಏನಂತಂದರೆ ಮತ್ತು ಒಂದು ಬದಲಾದಂಥ ಜೀವನ ಶೈಲಿಯಿಂದ ಒಂದು ಸೆಡೆಂಟ್ರಿ ಲೈಫ್ ಸ್ಟೈಲ್ ಆಗಿದೆ. ಯಾರು ಯೋಗ ಮಾಡ್ತಾಯಿಲ್ಲ, ಆಮೇಲೆ ವಾಕಿಂಗ್ ಮಾಡ್ತಾಯಿಲ್ಲ, ಪ್ಲಸ್ ಕ್ರೀಡೆಗಳಲ್ಲಿ ಭಾಗವಹಿಸ್ತಾಯಿಲ್ಲ. ಜಾಸ್ತಿ ಹೊತ್ತು ಮೊಬೈಲು, ಕಂಪ್ಯೂಟ್ರ್ ಸ್ಕ್ರೀನ್ ಹತ್ತಿರನೇ ಅವರ ಸಮಯವನ್ನು ಕಳೆಯುವ ಮುಖಾಂತರ ಒಂದು ಮಾನಸಿಕ ಒತ್ತಡಕ್ಕೆ ಒಳಗಾಗ್ತಾ ಇದ್ದಾರೆ.
ನಾವು ನಾವೂ ಸಹ ಎಲ್ಲ ಕಡೆ ವಿಸಿಟ್ ಮಾಡಿ ತನಿಖೆ ಅಂದರೆ ಯಾವ ಪ್ರಕರಣಗಳು ಯಾವ ರೀತಿ ಆಗಿರ್ಬೋದು ಮತ್ತು ಅದರದ್ದು ಹಿನ್ನೆಲೆ ಮತ್ತು ಎಲ್ಲನೂ ನಾವು ಕಲೆ ಹಾಕ್ತಾ ಇದ್ದೀವಿ.
ಇವಾಗಿನ ನಮ್ಮ ಮಕ್ಕಳಲ್ಲಿ ನಾವು ನೋಡಿದರೆ ಎಲ್ಲರೂ ಫಾಸ್ಟ್ ಫುಡ್ಗೆ ಒಗ್ಗಿಬಿಟ್ಟಿದ್ದಾರೆ. ಅದಕ್ಕಾಗಿ ಅತಿ ಬೇಗನೆ ಅಥೆರೋಸ್ಕ್ಲಿರೋಸಿಸ್ ಆಗ್ತಾಯಿದೆ. ಹಾಗೂ ಅವರ ಬ್ಲಡ್ ಚೆಕಪ್ ಮಾಡಿದಾಗ ಲಿಪಿಡ್ ಲೆವೆಲ್ಸ್ ಹೇರಾಪೇರಿ ಆಗಿರ್ತವೆ ಮತ್ತು ಮೊಬೈಲ್ ಬಳಕೆ ಮತ್ತು ಸ್ಟ್ರೆಸ್ ಇಂದ ಮತ್ತು ಅನೇಕ ಹಾರ್ಮೋನ್ಸ್ ಲೆವೆಲ್ಸ್ ಬದಲಾವಣೆಯಾಗಿ ಅಥೆರೋಸ್ಕ್ಲಿರೋಸಿಸ್ ಬೇಗ ಆಗ್ತಿದೆ. ಅದರಿಂದ ಸ್ಟ್ರೋಕ್ ಆಗೋದು ಪ್ಲಸ್ ಹಾರ್ಟ್ ಅಟ್ಯಾಕ್ ಆಗೋದು ಜಾಸ್ತಿ ಇದೆ.
ಒಟ್ನಲ್ಲಿ ಹೃದಯಾಘಾತ ಭೂತಕ್ಕೆ ಜನ ಅಕ್ಷರಶಃ ತತ್ತರಿಸಿ ಹೋಗಿದ್ದಾರೆ. ಇದಕ್ಕೆ ಕಾರಣ ಏನು ಅನ್ನೋದನ್ನ ತಿಳಿಯೋದೇ ಸವಾಲಾಗಿದೆ. Bureau report, news eighteen.